ಕಲ್ಕಿ ಮೂವಿ ಬಂದಾಗಿಂದ mahabharatದ ಬಗ್ಗೆನೂ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹೀಗಿರುವಾಗ mahabharatದಲ್ಲಿ ನಮ್ಮ ಕರ್ನಾಟಕದ ಪಾತ್ರ ಎಷ್ಟು ದೊಡ್ಡದಿತ್ತು ಅನ್ನೋದ್ರ ಬಗ್ಗೆನೂ ನಾವಿಲ್ಲಿ ಚರ್ಚೆ ಮಾಡಬೇಕು. mahabharatದ ಯುದ್ಧದಲ್ಲಿ ಪ್ರತಿದಿನ ಲಕ್ಷಾಂತರ ಯೋಧರಿಗೆ ಊಟವನ್ನ ಬಡಿಸುವಂತಹ ಪುಣ್ಯ ಕೆಲಸವನ್ನ ಮಾಡ್ತಿದ್ದಿದ್ದು ನಮ್ಮ ಉಡುಪಿಯ ರಾಜ. ಬೇರೆಲ್ಲ ರಾಜರುಗಳು ಯುದ್ಧದಲ್ಲಿ ನಾನು ಕೌರವರ ಜೊತೆ ಸೇರ್ತೀನಿ, ಪಾಂಡವರ ಜೊತೆ ಸೇರ್ತೀನಿ ಅಂತ ಒಂದು ಪಕ್ಷವನ್ನ ಸೇರಿದ್ರೆ, ಉಡುಪಿಯ ರಾಜ ಮಾತ್ರ ಯಾವ ಪಕ್ಷವನ್ನು ಸೇರದೆ ಯುದ್ಧ ಮಾಡಿದಂತಹ ಪ್ರತಿ ಯೋಧನಿಗೂ ಊಟವನ್ನ ಬಡಿಸಿ ಪುಣ್ಯದ ಕೆಲಸವನ್ನ ಮಾಡ್ತಾನೆ. ಇವನು ಪ್ರತಿದಿನ ತಯಾರಿ ಮಾಡ್ತಿದ್ದಂತಹ ಊಟದಲ್ಲಿ ಒಂದು ಅಗಳು ಕೂಡ ಜಾಸ್ತಿನೂ ಆಗ್ತಿರಲ್ಲ, ಕಮ್ಮಿನೂ ಆಗ್ತಿರಲ್ಲ. ಇದ್ರ ಬಗ್ಗೆ ಇವನಲ್ಲಿ ಹೋಗಿ ನಿನಗೆ ಹೇಗೆ ಯುದ್ಧದಲ್ಲಿ ಎಷ್ಟು ಜನ ಸಾವನ್ನಪ್ತಾರೆ, ಎಷ್ಟು ಜನ ಬದುಕುಳಿದು ಬಂದು ಊಟವನ್ನ ಮಾಡ್ತಾರೆ ಅಂತ ಮೊದ್ಲೇ ಗೊತ್ತಾಗ್ತಿದೆ ಅಂತ ಪ್ರಶ್ನೆ ಮಾಡಿದಾಗ ಉಡುಪಿಯ ರಾಜ ಹೇಳ್ತಾನೆ, ನಾನು ದಿನ ಬೆಳಿಗ್ಗೆ ಕೃಷ್ಣನ ಬಳಿ ಹೋಗಿ ಒಂದು ಬೊಟ್ಟಳಿನಲ್ಲಿ ಕಡಲೆಕಾಳುಗಳನ್ನ ಕೊಡ್ತೀನಿ. ಅವನು ಹಿಂತಿರುಗಿಸಿ ಕೊಡುವಾಗ ಅವನು ಎಷ್ಟು ಕಡಲೆಕಾಳುಗಳನ್ನ ತಿಂದಿರ್ತಾನೋ ಅಷ್ಟು ಜನ ಯುದ್ಧದಲ್ಲಿ ಹತರಾಗ್ತಾರೆ ಅಂತ. ಇದರಿಂದಾಗಿಯೇ ನಾನು ತಯಾರಿ ಮಾಡುವಂತಹ ಆಹಾರದಲ್ಲಿ ಕಿಂಚಿತ್ತು ಕೂಡ ವ್ಯರ್ಥವಾಗೋದಿಲ್ಲ ಅಂತ ಹೇಳ್ತಾನೆ.